ನಾಯಿಯ ಪೋಲಾದ ಮೇಲೆ ಎಲ್ಲಿದೆ ಶಾಂತಿ, ಎಲ್ಲಿದೆ ಸಮಾಜ, ಎಲ್ಲಿದೆ ನೀತಿ, ಎಲ್ಲಿದೆ ಧರ್ಮ? ನೀವು ನೀವು ನೀವೆಲ್ಲ ಹುಚ್ಚರು, ನೀವೆಲ್ಲ ಹುಚ್ಚರು, ನಿಮ್ಮೆಲ್ಲರನ್ನ ಕೊಲೆ ಮಾಡ್ಬೇಕು, ನಿಮ್ಮೆಲ್ಲರನ್ನು ಕೊಲೆ ಮಾಡ್ಬೇಕು. ನಾನು ನೀನು ನೀನು ಕಳ್ಳ, ನೀನು ನೀನು ಕದೀಮ, ನಾನು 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 ಹುಚ್ಚ, ನಾನು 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 ನಿನ್ನ ವರ್ತನೆ ನೋಡಿದ್ರೆ ಬಹಳ ವಿಚಿತ್ರವಾಗಿದೆಯಲ್ಲ. ಪಾಪ, ಏನೋ ಇವನ್ ಜೀವನದಲ್ಲಿ ದುರ್ಘಟನೆ ನಡೆದಿದೆ.
ಹೌದು ಸಂದೇಶ್, ಬೆಳಿಗ್ಗೆ ರಸ್ತೆ ಮೇಲೆ ಕೊಲೆ ಮಾಡ್ಬೇಕು ಅಂತ ಚಾಕು ತಗೊಂಡು ತಿರ್ಗಾಡ್ತಾ ಇದ್ದಂತೆ. ಇಲ್ಲಿನ ಊರ್ ಜನರೆಲ್ಲ ತುಂಬಾನೇ ಎದುರ್ಕೊಂಡ್ ಬಿಟ್ಟಿದ್ರು. ಆಮೇಲೆ ನಮ್ ಪಿ ಸಿ ಅವ್ರ ಕೈಗೆ ಸಿಕ್ಬಿದ್ದು ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ. ಬಹುಶಃ ಇವನು ಮೆಂಟಲ್ ಆಗಿರ್ಬೋದು. ನಾನು ಕೂಡ ಇವನನ್ನ ಎನ್ಕ್ವೈರಿ ಮಾಡಿಲ್ಲ. ಹೇ ಪಿ ಸಿ, ಅವನನ್ನ ಹೊರಗಡೆ ಕರ್ಕೊಂಡ್ ಬನ್ನಿ.
ಛೀ, ನೋಡೋಕೆ ಬೇಜಾರು. ಇಲ್ಲ, ಅವರೇ ವಿಸಿಲ್ ಹಾಕೋಕೆ. ನೋಡು, ಎಲ್ಲ ಮೊಬೈಲ್ ಬಿಸಿ ವಿಸಿಲ್ ಹಾಕ್ತಾರೆ.
ಬಿಡ್ರು ಬಿಡ್ರು ನನ್ನ ಬಿಡ್ರು, ನನ್ನನ್ನು ಯಾಕೆ ಬಿಡ್ತೀರಾ? ಬಿಡ್ರು ಬಿಡ್ರು, ನನ್ನ ನನ್ನ ಕೊಲೆ ಮಾಡ್ತೀರಾ, ಕೊಲೆ ಮಾಡ್ತೀರಾ? ಮಾಡಿ ಮಾಡಿ, ನನ್ಗೇನು ಬೇಜಾರಿಲ್ಲ, ನನ್ಗೇನು ಬೇಜಾರಿಲ್ಲ. ಮಾಡ್ರು, ಹೆದರ್ಕೊಂಡ್ಬಿಟ್ರು, ಹೆದರ್ಕೊಂಡ್ಬಿಟ್ರು.
ಅವ್ರ ವಿಗ್ಗೆಲ್ಲ ಚಿಂತೆ ಬರೈತಿ.
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನಾನೇ ಕೊಲೆ ಮಾಡ್ತೀನಿ, ನಾನೇ ಕೊಲೆ ಮಾಡ್ತೀನಿ.
ಟಾಟಾ, ಯಾರ್ ನೀನು? ಏನ್ ಮಾತಾಡ್ತಾ ಇದೀಯಾ?
ನಾನು ನಾನು ನಾನ್ಯಾರು? ನಾನು ನಾನು ಹುಚ್ಚ, ನಾನು ಹುಚ್ಚ, ನೀವು ನೀವು ಹುಚ್ಚ, ನೀವೆಲ್ಲರೂ ಹುಚ್ಚರು, ನೀವೆಲ್ಲರೂ ಹುಚ್ಚರು.
ನೋಡು, ಇದು ಪೊಲೀಸ್ ಸ್ಟೇಷನ್, ನಾನು ಪೊಲೀಸ್ ಇನ್ಸ್ಪೆಕ್ಟರ್. ನಿನ್ನಂತ ಹುಚ್ಚನಂತೆ ವೇಷ ಹಾಕಿ ತಿರುಗೋ ಎಷ್ಟೋ ಕಳ್ಳ ಕದಿಮರನ್ನು ನೋಡ್ಬಿಟ್ಟಿದ್ದೀನಿ ಗೊತ್ತಾ?
ಪೊಲೀಸ್ ಪೊಲೀಸ್, ನೀನು ಪೊಲೀಸ್. ಅವರು ಅವರು ನನ್ನ ಸ್ವಂತಗಳನ್ನ ನನ್ನ ಸ್ವಂತಗಳನ್ನ ಕೊಲೆ ಮಾಡಿಬಿಟ್ರು, ಕೊಲೆ ಮಾಡಿಬಿಟ್ರು. ನೀನು ನೀನು ಅವ್ರನ್ನ ಹಿಡಿತೀಯ? ಆಗಲ್ಲ, ಆಗಲ್ಲ. ಯಾಕಂದ್ರೆ ಯಾಕಂದ್ರೆ ನೀನು ಹುಚ್ಚ, ಹುಚ್ಚರು, ಎಲ್ಲ ಹುಚ್ಚರು.
ಯಾರಿನ ಸಂಧ್ಯಾನ ಕೊಂದವರು? ಯಾರವರು?
ಸಂಧ್ಯೆ, ನನ್ನ ಸಂಧ್ಯಳನ್ನ, ನನ್ನ ಸಂಧ್ಯಳನ್ನ ಕೊಲೆ ಮಾಡಿಬಿಟ್ರು. ಅವನೇ ಅವನೇ ಕೊಲೆ ಮಾಡಿದ್ದು. ನನಗೆ ಯಾವ ನೆನಪಿಲ್ಲ. ನನಗೆ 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 ನೆನಪಿರೋದು ಒಂದೇ, ನನ್ನ ಸಂಧ್ಯಳ, ನನ್ನ ಸಂಧ್ಯಳ ಕೊಲೆ. ಬಿಡಲ್ಲ, ಎಲ್ಲರನ್ನು ಕೊಲೆ ಮಾಡ್ತೀನಿ, ಯಾರನ್ನು ಬಿಡಲ್ಲ, ಎಲ್ಲರನ್ನು ಕೊಲೆ ಮಾಡ್ತೀನಿ, ಕೊಲೆ ಮಾಡ್ತೀನಿ.
ಈ ಸಂಧ್ಯೆ ಯಾರಾಗಿದ್ಲು? ಅವಳ ಮನೆಯಲ್ಲಿದ್ದಾರು ಅಂತ ನಿನಗೆ ನೆನಪಿದ್ಯಪ್ಪ?
ಸಂಧ್ಯಾ, ಸಂಧ್ಯಾ, ನನ್ನ ನನ್ನ ಚೆಲುವೆ, ಸಾವಿರ ಹೂಗಳಿಗಿಂತ ಚೆಲುವೆ, ಕೊಲೆ ಮಾಡ್ಬಿಟ್ರು, ಕೊಲೆ ಮಾಡ್ಬಿಟ್ರು. ಎಲ್ಲರನ್ನ ಕೊಲೆ ಮಾಡ್ತೀನಿ, ಯಾರನ್ನು ಬಿಡಲ್ಲ, ಎಲ್ಲರನ್ನ ಕೊಲೆ ಮಾಡ್ತೀನಿ.
ಪಾಪ ಕಣ ಸಂದೇಶ್, ಇವನು ನಿಜವಾದ ಹುಚ್ಚನೆ. ನೋಡಪ್ಪ, ನೀನು ಊಟ ಮಾಡಿದೀಯಾ?
ಊಟ ಊಟ ಬೇಕು, ಊಟ ಬೇಕು, ನನ್ನ ಸಂಧ್ಯಳಿಗೂ ಊಟ ಬೇಕು. ನಿಮ್ಗೆ ಕೈ ಮುಗಿತೀನಿ, ಎಷ್ಟು ಹಣ ಬೇಕಾದ್ರೂ ಕೊಡ್ತೀನಿ, ಊಟ ಕೊಡಿ, ಊಟ ಕೊಡಿ ನನಗೆ.
ಏ ಪಿ ಸಿ, ಇಲ್ಲ ಹೋಟೆಲಿಂದ ಏನಾದ್ರೂ ತಿಂಡಿ ತಗೊಂಡ್ ಬಾ. ನೋಡಪ್ಪ, ನೀನ್ ಈ ರೀತಿ ಕೊಲೆ ಮಾಡ್ತೀನಿ ಅಂತ ರಸ್ತೆ ಮೇಲೆ ತಿರುಗಾಡೋದು ಸರಿಯಲ್ಲ. ನೀನ್ ತುಂಬಾ ಒಳ್ಳೆ ಹುಡುಗ ತಾನೆ, ನೀನ್ ಈ ರೀತಿ ಮಾಡ್ಬಾರ್ದಪ್ಪ.
ಅದೇ ಅವರು ಅವರು ನನ್ನ ಸಂಧ್ಯಳನ್ನ ಕೊಲೆ ಮಾಡ್ಬೋದು, ನಾನ್ ಮಾಡಿದ್ರೆ ಅವ್ರು ಮಾಡಿದ್ರೆ ಸರಿ, ನಾನ್ ಮಾಡಿದ್ರೆ ನಾನ್ ಮಾಡಿದ್ರೆ ತಪ್ಪ, ನಾನ್ ಮಾಡಿದ್ರೆ
ನೋಡಪ್ಪ, ಅವರು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡೋಕೆ ಕಾನೂನು ಅಂತ ಇದೆ. ಏ ಪಿ ಸಿ, ಅವನಿಗೆ ತಿಂಡಿ ಕೊಡಿ.
ಊಟ.
ಇವನನ್ನು ನೋಡ್ತಾ ಇದ್ರೆ ಎಲ್ಲ ನೋಡಿದ್ ನೆನಪು, ಆದ್ರೆ ಎಲ್ಲಿ ಅಂತ ನೆನಪು. ಎನಿವೆ, ನಿನ್ನನ್ನು ಮೀಟ್ ಮಾಡಿದ್ದು ತುಂಬಾ ಸಂತೋಷ ಆಯ್ತು. ಯಾರೇನು my dear friend, ನಾನು ಬರ್ತೀನಿ.
ಓಕೆ ಸಂದೇಶ್, ಮತ್ತೆ ಮೀಟ್ ಆಗೋಣ.
ಓಕೆ.
ಏ ಪಿ ಸಿ, ಅವನನ್ನ ಕರ್ಕೊಂಡು ನಡೀರಿ, ಮೆಂಟಲ್ ಹಾಸ್ಪಿಟ್ಲಿಗೆ ಹೋಗ್ಬೇಕು.